ನಮ್ಮನ್ನು ಆಳುವ ಸರ್ಕಾರ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ ಮಾಡದ ಕೆಲಸವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ವೀರೇಂದ್ರ ಹೆಗ್ಗಡೆಯವರು ಮಾಡುತ್ತಿದ್ದು, ಅವರಿಗೆ ಅಪಮಾನವಾಗುವ ರೀತಿ ನಡೆದುಕೊಳ್ಳುವವರ ಮೇಲೆ ಹಿಂದೂ ಸಮಾಜ ಒಗ್ಗಟ್ಟಾಗಿ ಹೋರಾಟ ನಡೆಸಬೇಕು ಎಂದು ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಕರೆ ನೀಡಿದರು. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ನಿರಂತರವಾಗಿ ಅಪಪ್ರಚಾರದ ಜತೆ ಸುಳ್ಳು ವದಂತಿಗಳನ್ನು ಹಬ್ಬಿಸುತ್ತಿರುವ ಘಟನೆಯನ್ನು ಖಂಡಿಸಿ ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಹಮ್ಮಿಕೊಂಡ ಜನಾಗ್ರಹ ಧರ್ಮಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಹಿಂದೂ ಸಮಾಜದ ವಸ್ತುಸ್ಥಿತಿ ಕಂಡರೆ ನಾಚಿಕೆಯ ಜೊತೆ ಆಕ್ರೋಶ ಬರುತ್ತದೆ. ಯಾವ ಕಾರಣಕ್ಕೆ ಈ ದೇಶ ನಿರಂತರ ಆಕ್ರಮಣಕ್ಕೆ ಒಳಗಾಗಿದೆಯೋ ಆ ಕಾರಣವನ್ನು ಇವತ್ತಿಗೂ ಎದುರಿಸಿ ನಿಲ್ಲಲು ಸಾಧ್ಯವಾಗದ ಹೀನ ದೀನ ದರಿದ್ರ ಕೆಲಸಕ್ಕೆ ಬಾರದ ಅವಸ್ಥೆಯಲ್ಲಿದ್ದೇವೆ ಎನಿಸುತ್ತಿದೆ. ಧರ್ಮಸ್ಥಳ ಕ್ಷೇತ್ರಕ್ಕೆ ಬೈದ, ಮಂಜುನಾಥನಿಗೆ ಅವಮಾನ ಮಾಡಿದ, ವೀರೇಂದ್ರ ಹೆಗ್ಗಡೆಯವರಿಗೆ ಅವಮಾನ ಮಾಡಿದ, ಪೊಲೀಸರಿಗೆ ಬೈದ, SIT, CID ಗಣ್ಯಮಾನ್ಯರನ್ನೆಲ್ಲ ಬೈದ, ಯೂಟ್ಯೂಬ್ನಲ್ಲಿ ಬೇಕಾಬಿಟ್ಟಿಯಾಗಿ ಮಾತಾಡಿದರು. ಆದರೂ ಸುಮ್ಮನೆ ಇದ್ದಾರೆ. ಅವರು ಸುಮ್ಮನೆ ಇದ್ದಾರೆ ಸರಿ, ಕಳ್ಳರನ್ನು ಹಿಡಿದು ಕಟ್ಟಾಕುವ ನಮಗೆ ಏನಾಗಿದೆ? ನಿಮ್ಮ ಮನೆಗೆ ಬರ್ತೀವಿ, ಇನ್ನೂ ಒಂದು ಮಾತಾಡಿದರೆ ನಿನ್ನ ನಾಲಿಗೆ ಸೀಳುತ್ತೇವೆ ಎನ್ನುವ ಒಬ್ಬನೂ ಇಲ್ಲವಾ ಸಮಾಜದಲ್ಲಿ? ನಮಗೆ ಅನಿಸಬೇಕು ಎಷ್ಟು ಕಚಡ ಬದುಕು ಎನ್ನುವುದು ಅಂತ ಜನರ ಮನಸ್ಥಿತಿ ವಿರುದ್ಧ ಹರಿಹಾಯ್ದರು. ಒಂದೊಂದು ಜಾತಿಗೆ ಒಂದು ದೇವಸ್ಥಾನ ಇರುವಾಗ ಧರ್ಮಸ್ಥಳ ಮಾತ್ರ ಜಾತಿ ಮತ ಪಂಥ ಮೀರಿ ಎಲ್ಲರೂ ಒಗ್ಗಟ್ಟು, ನಾವೆಲ್ಲ ಒಂದೇ ಎಂದು ಹೋಗುವಾಗ ಇವರಿಗೆ ಉರಿಯಾಗುತ್ತಿದೆ. ಧರ್ಮಸ್ಥಳದ ಬಗ್ಗೆ ನಿರಂತರವಾಗಿ ಆಧಾರರಹಿತ ಆರೋಪ ಮಾಡುವವರಿಗೆ ಕಾನೂನು ಪ್ರಕಾರ ಶಿಕ್ಷೆಯಾಗುವವರೆಗೂ ಹೋರಾಟ ಮುಂದುವರಿಸಬೇಕು ಎಂದು ಕರೆ ನೀಡಿದರು.
ಯಾರ್ಯಾರು ಆರೋಪ ಮಾಡಿದ್ರೋ ಅವರನ್ನ ಬಂಧಿಸಿ ಅವ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ಹೊರಗೆ ತರುವವರೆಗೂ ನಮ್ಮ ಹೋರಾಟ ನಿಲ್ಲುವಂತಿಲ್ಲ. ಆಗ ಮಾತ್ರ ಈ ಹೋರಾಟ ಕಂಪ್ಲೀಟ್ ಆಗುತ್ತೆ. ಇವತ್ತು ಮಾರ್ಚಿಗೆ ಬಂದಿದ್ದೀವಿ, ಹೋಗಿದ್ದೀವಿ, ಇದಕ್ಕೆ ಅರ್ಥವೇ ಇಲ್ಲ. ನಾನಂತೂ ನಂಬದೇ ಇಲ್ಲ ರೀ ಇದನ್ನ. ನನಗೆ ಎಷ್ಟು ನಿಮ್ಮಗಳ ಮೇಲೆ ನಂಬಿಕೆ ಹೋಗಿದೆ ಅಂದ್ರೆ, ಕ್ಷಮಿಸಿ ನಾನು ನಿಮ್ಗೆ ಹೇಳುವಾಗ ನಂಬಿಕೆ ಹೋಗಿದೆ ಅಂತಂದ್ರೆ, ಇವತ್ತು ಮಾರ್ಚ್ ಮುಗಿಸಿ ಮನೆಗೆ ಹೊದ್ಕೊಂಡು ಮಲ್ಕೊಳ್ಳುವಂತ ನೀವು ಇನ್ನು 3 ತಿಂಗಳ ನಂತರ ಇದೇ ಜನ ವಾಪಸ್ ಆರೋಪ ಮಾಡುವಾಗ ಮತ್ತೆ ವಾಪಸ್ ಬರ್ತೀರಾ ಅನ್ನೋ ಧೈರ್ಯ ಇಲ್ಲ, ಮತ್ತೆ ವಾಪಸ್ ಇದನ್ನ ನಂಬಲ್ಲ ಅನ್ನುವಂಥ ಧೈರ್ಯವೂ ನನಗಿಲ್ಲ. 55 ವರ್ಷಗಳ ಕಾಲ ಹಗಲು ರಾತ್ರಿ ಸಮಾಜಕ್ಕೋಸ್ಕರ ದುಡಿದ ವ್ಯಕ್ತಿಯ ಬಗ್ಗೆ ಯಾವನೋ ಥರ್ಡ್ ರೇಟೆಡ್ ಮನುಷ್ಯ ಈ ಥರದ ಮಾತುಗಳನ್ನಾಡುವಾಗ ಪ್ರತಿಭಟಿಸದ ನಾವು, ಇನ್ನು ನಮ್ಮ ನಡುವೆ ಕೆಲಸ ಮಾಡಿದ ಯಾರಾದರೂ ಹಿರಿಯರ ಬಗ್ಗೆ ಯಾರಾದರೂ ಕೆಟ್ಟದ್ದು ಮಾತಾಡಿದ್ರೆ ಇಲ್ಲ ಅಂತ ಹೇಳ್ತೀವ? ಮಿತ್ರರೇ, ಅವ್ರದ್ದು ವ್ಯವಸ್ಥೆ ತುಂಬಾ ಸ್ಪಷ್ಟವಾಗಿದೆ. ಶಬರಿಮಲೆ ಮೇಲೆ ಆಕ್ರಮಣ ಮಾಡಿದ್ರು, ಶಬರಿಮಲೆ ದೂರ ಇದೆ ಅಂತ ಸುಮ್ಮನಾದ್ವಿ. ಶನಿ ಶಿಂಗ್ಣಾಪುರದ ಮೇಲೆ ಆಕ್ರಮಣ ಮಾಡಿದ್ರು, ಅದು ದೂರ ಇದೆ, ನಮ್ಗೆ ಸಂಬಂಧ ಪಡಲಿಲ್ಲ ಅಂತ ಸುಮ್ಮನಾದ್ವಿ. ಅವ್ರು ಇಡಗುಂಜಿ ಮೇಲೆ ಆಕ್ರಮಣ ಮಾಡಿದ್ರು, ಇಡಗುಂಜಿ ಹೋದ್ರೆ ಹೋಗ್ಲಿ ಅಂತ ಸುಮ್ಮನಾದ್ವಿ, ಸರ್ಕಾರ ತಗೊಳ್ತು. ಅವರು ಗೋಕರ್ಣದ ಮೇಲೆ ಆಕ್ರಮಣ ಮಾಡಿದ್ರು, ಗೋಕರ್ಣದಲ್ಲಿ ಏನೋ ಪ್ರಾಬ್ಲಮ್ ಇತ್ತ, ಅಂದ್ವಿ ನಾವೇ, ಹೋದ್ರು ಹೋಗ್ಲಿ ಅಂತ ಹೋಯ್ತು. ಈಗ ಧರ್ಮಸ್ಥಳಕ್ಕೆ ಬಂದರು. ಧರ್ಮಸ್ಥಳ ಏನಾದರೂ ಬಿಟ್ಟುಕೊಟ್ರೆ ನೆಕ್ಸ್ಟು ನಮ್ಮೂರಿನ ದೇವಸ್ಥಾನಕ್ಕೆ ಬರ್ತಾರೆ, ನಮ್ಮ ದೇವಸ್ಥಾನ ಕಿತ್ಕೊಳ್ತಾರೆ. ಎಚ್ಚರಿಕೆಯಿಂದ ಇದನ್ನು ವಿರೋಧಿಸಲಿಲ್ಲ ಅಂದರೆ ಬಹಳ ಕಷ್ಟ ಮಿತ್ರರೇ. ಕಂಚಿಯ ಶ್ರೀಗಳಿಗೆ ಅವಮಾನ ಮಾಡಿದರು, ರಾಗೇಶ್ವರ ಶ್ರೀಗಳಿಗೆ ಅವಮಾನ ಮಾಡಿದರು, ಈಗ ಖಾವಂದರಿಗೆ ಅವಮಾನ ಮಾಡುವಾಗಲೂ ನಾವು ಜೊತೆಯಲ್ಲಿ ನಿಂತು ಮಾಡಿದವರ ಬಂಡವಾಳವನ್ನು ಬಯಲಿಗೆಳೆದು ಬೀದಿಗೆ ನಿಲ್ಲಿಸಿ ನಾಲ್ಕು ಬಡಿಲಿಲ್ಲ ಅಂತಂದರೆ ಹಿಂದುತ್ವ ಅನ್ನೋದು ಸಲೀಸು ಟಾರ್ಗೆಟ್ ಆಗುತ್ತೆ. ಈ ಟಾರ್ಗೆಟನ್ನು ಎಚ್ಚರಿಕೆಯಿಂದ ಸ್ವೀಕಾರ ಮಾಡಬೇಕಾಗಿರುವಂಥ ಅಗತ್ಯ ಇದೆ. ಈ ಕಾರಣಕ್ಕೆ ಒಂದಾಗಬೇಕು. ಯಾವುದಕ್ಕಲ್ಲದೆ ಹೋದರೂ ಖಾವಂದರು ನಮಗೆ ಮಾಡಿರುವಂಥ ಈ ಉಪಕಾರಕ್ಕೋಸ್ಕರ ಕಣ್ಣೀರಿಟ್ಟು ಒಂದಾಗಬೇಕು. ಉತ್ತರ ಕರ್ನಾಟಕದಲ್ಲಿ ಒಂದು ಜಾಗದಲ್ಲಿ ಹಾಸ್ಪಿಟಲ್ ಓಪನಿಂಗ್ ಆಗಬೇಕಿತ್ತು. ಖಾವಂದರು ನೋಡ್ಲಿಕ್ಕೆ ಹೋಗಿದ್ರಂತೆ. ನಾನು ಎಷ್ಟು ಕಥೆ ಈ ಥರದ್ದು ಕೇಳಿದ್ದೀನಿ ಗೊತ್ತೇನು. ನೋಡ್ಲಿಕ್ಕೆ ಹೋಗಿದ್ರಂತೆ. ನೋಡ್ಲಿಕ್ಕೆ ಹೋದಾಗ ತುಂಬ ಚೆನ್ನಾಗಿ ಹಾಸ್ಪಿಟ್ಲ್ ಕಟ್ಟಿದ್ದಾರೆ, ಟೇಬಲ್ಸ್ ಎಲ್ಲ ಹಾಕಿದ್ದಾರೆ. ವೀರೇಂದ್ರ ಹೆಗಡೆಯವರು ಯಾರು ಮಾಡಿದ್ರು ಅವ್ರನ್ನ ಕರೆದು ಹೇಳಿದ್ರಂತೆ, ಈ table sexy, steel table, steel ಕುರ್ಚಿ, ಪೇಷಂಟ್ಗಳು ಕೂತ್ಕೊಳ್ಳಿಕ್ಕೆ. ಅವ್ರು ಹೇಳಿದ್ರಂತೆ, ಏನೋ ಸ್ವಲ್ಪನೂ ತಲೆ ಇಲ್ವಲ್ಲೋ, ಇಷ್ಟು ಚಳಿ ಇದೆ ಈ ಊರಿನಲ್ಲಿ, ಪೇಷಂಟ್ಸ್ ಬಂದು ಈ ಸ್ಟೀಲ್ ಟೇಬಲ್ ಮೇಲೆ ಕೂತ್ಕೊಳ್ಳಿಕ್ಕಾಗತ್ತಾ? ಸ್ಟೀಲ್ ಟೇಬಲ್ ತಣ್ಣಗಾಗ್ಬಿಟ್ರಲ್ವಲ್ಲ, ಒಂದು ಸ್ವಲ್ಪ ಜಾಸ್ತಿ ಖರ್ಚಾದರೂ ಪರವಾಗಿಲ್ಲ, ಮರದ ಟೇಬಲ್ನ ಮರದ ಬೆಂಚನ್ನು ಹಾಕಿಸಿ ಜನ ಆರಾಮಾಗಿ ಕೂತ್ಕೊಳ್ತಾರೆ, ಚಳಿ ಜಾಸ್ತಿ ಇರುವ ಜಾಗದಲ್ಲಿ ಸ್ಟೀಲ್ ಬೆಂಚ್ ಹಾಕಬಾರ್ದು ಅಂತ ಖಾವಂದ್ರೆ ಹೇಳುವಷ್ಟು ದೊಡ್ಡತನ ಅವರದ್ದಿದೆಯಲ್ಲ. ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಕೃತಜ್ಞರಾಗ್ಬಿಡ್ತೀವಿ ಮಿತ್ರರೇ. ಇಷ್ಟರ ನಡುವೆಯೂ ಕೂಡ ತಡವಾಗಾದರೂ ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವ ನಿಮಗೆ ನಾನು ಹಣೆ ಹಚ್ಚಿ ನಮಸ್ಕಾರ ಮಾಡ್ತೀನಿ. ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ನಿಮ್ಮಲ್ಲಿ ಬಹುತೇಕರು ಧರ್ಮಸ್ಥಳದ ಲಾಭ ಪಡ್ಕೊಂಡಿರೋರು ಇದ್ದೀರಿ. ನಾನು ದೇವರಾಣೆಗೂ ಧರ್ಮಸ್ಥಳದ ಯಾವ ಯೋಜನೆಯ ಲಾಭನೂ ಪಡ್ಕೊಂಡಿಲ್ಲ. ನಮ್ಮಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ನ ಮೆಂಬರ್ ಅಲ್ಲ.
ಹಿಂದೂ ಸಂಘಟನೆಯ ಪ್ರಮುಖರಾದ ನಾಗೇಶ್ ಕಾಮತ್ ಮಾತನಾಡಿ, ಧರ್ಮ ಕ್ರಾಂತಿ ಮಾಡಲು ನಾವೆಲ್ಲ ಇಂದು ಸೇರಿದ್ದೇವೆ. ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಕೃಷಿ ಸೇರಿದಂತೆ ವಿವಿಧ ರಂಗವು ಧರ್ಮಸ್ಥಳ ಕ್ಷೇತ್ರದಿಂದ ಬದಲಾವಣೆ ಕಂಡಿದೆ. ಇದೀಗ ಮುಸುಕುಧಾರಿ ವ್ಯಕ್ತಿಯ ಆಧಾರರಹಿತ ಹೇಳಿಕೆಯಿಂದ ಶ್ರೀ ಕ್ಷೇತ್ರದ ಮೇಲೆ ಅಪಪ್ರಚಾರ ನಡೆಯುತ್ತಿದೆ. ಹಿಂದೂ ಸಮಾಜದ ಭದ್ರಕೋಟೆಯಂತಾದ ಈ ಸ್ಥಳದಲ್ಲಿ ಮತಾಂತರಿಗಳಿಗೆ ಜಾಗವಿಲ್ಲ. ಈ ಕ್ಷೇತ್ರಕ್ಕೆ ಕಪ್ಪು ಚುಕ್ಕಿ ತರಲು ಹಲವಾರು ಜನರು ಸೇರಿದ್ದಾರೆ. ಇದನ್ನು ತಡೆಗಟ್ಟಲು ಭಕ್ತರು ಒಗ್ಗಟ್ಟಾಗಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜಯ್ ಕಾಮತ್, ಬಿಜೆಪಿ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ವಿವಿಧ ಸಂಘಟನೆಯ ಪ್ರಮುಖರಾದ ಜಿಜಿ ಶಂಕರ್, ಶ್ರೀಕಾಂತ್ ನಾಯ್ಕ್, ರಾಜು ಭಂಡಾರಿ, ಸಂಜು ಶೇಟ್, ಗಣಪತಿ ನಾಯ್ಕ್ ಬಿಟಿ, ಯೋಗೇಶ್ ಮೇಸ್ತಾ, ಹರಿಶ್ಚಂದ್ರ ನಾಯ್ಕ್, ಪಟ್ಟಣ ಪಂಚಾಯತ್ ಸದಸ್ಯರು, ಧರ್ಮಸ್ಥಳ ಯೋಜನೆಯ ಕಾರ್ಯಕರ್ತರು, ಹಿಂದೂ ಸಂಘಟನೆಯ ಪ್ರಮುಖರು, ಧರ್ಮಸ್ಥಳದ ಭಕ್ತರು ಇದ್ದರು. ನಂತರ ನಾಮಧಾರಿ ಸಭಾಭವನದಿಂದ ಬಜಾರ್ ರಸ್ತೆಯ ಮೂಲಕ ಶನಿ ದೇವಸ್ಥಾನದ ಮೂಲಕ ತಹಶೀಲ್ದಾರ್ ಕಚೇರಿಯವರೆಗೆ ತೆರಳಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರು ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮನವಿ ಸ್ವೀಕರಿಸಿದರು. ರಾಜು ಭಂಡಾರಿ ಮನವಿ ವಾಚಿಸಿದರು.
Bhavana ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.
ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಮಂಜುನಾಥ ಸ್ವಾಮಿಗೆ, ಶ್ರೀ ಅಣ್ಣಪ್ಪ ಸ್ವಾಮಿಗೆ, ಧರ್ಮಸ್ಥಳ ವಿರೋಧಿಗಳಿಗೆ, ಧರ್ಮಸ್ಥಳ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಧರ್ಮದ್ರೋಹಿ ಪಾಪಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಬೋಲೋ ಭಾರತ್ ಮಾತಾ.